ಹುನಗುಂದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ, ಹುನಗುಂದ ತಾಲೂಕು ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘ ಇವುಗಳ ಸಂಯುಕ್ತ ಆಶ್ರಯದಲ್ಲಿ 2024-25ನೇ ಸಾಲಿನ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಎಫ್ಎಕ್ಯೂ ಗುಣಮಟ್ಟದ ತೊಗರಿ ಹಾಗೂ ಕಡಲೆ ಉತ್ಪನ್ನಗಳ ಖರೀದಿ ಕೇಂದ್ರಗಳ ಉದ್ಘಾಟನಾ ಸಮಾರಂಭ ಇದೇ ಫೆಬ್ರವರಿ ದಿನಾಂಕ 10 ಸೋಮವಾರ ಮಧ್ಯಾಹ್ನ 1:30ಕ್ಕೆ ಎಪಿಎಂಸಿ ಆವರಣದಲ್ಲಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ವಿಜಯಾನಂದ ಕಾಶಪ್ಪನವರು ಅಧ್ಯಕ್ಷತೆಯಲ್ಲಿ ಜರುಗಿತು.
ಸರ್, ನೀವು
ನೀವು ಹಿಡಿದು ಬಿಡ್ರಿ.
ಇದರ ಅಧ್ಯಕ್ಷರಾದಂಥ ಮಾನನೀಯ ಹಿರೇಮಠ ಅವರಿಂದ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರಿಗೆ ಹೂವಿನ ಮಾಲಾರ್ಪಣೆಯನ್ನು ಮಾಡಿ ಸ್ವಾಗತವನ್ನು ಕೋರುತ್ತೇನೆ. ಧನ್ಯವಾದ.
ನಮ್ಮ ಮಾರ್ಕೆಟ್ನಲ್ಲಿ ಕಡಿಮೆ ಆದಾಗ ಯಾರೋ ತೊಂದರೆ ಆಗಬಾರ್ದು ಅಂತ ಕಡಲಿ ಸತೆ 5650, ಅದನ್ನು ನಮ್ಮ ಸರ್ಕಾರ ಮಾಡಿದ್ದಾರೆ. ಕಡಲಿ ಪ್ಲಸ್ ತೊಗರಿ, ಒಟ್ಟು ನೋಂದಣಿ ಪ್ಲಸ್ ಖರೀದಿ 90 90 ದಿನ ನಿಗದಿಪಡಿಸಿದ್ದು. ಈ ರೈತ ಬಾಂಧವರು, ಹುನಗುಂದ ಇಳಕಲ್ ರೈತ ಬಾಂಧವರು ಈ ಯೋಜನೆ ಸದುಪಯೋಗಪಡಿಸಿಕೊಂಡು ಎಲ್ಲರೂ ಅನುಕೂಲ ಪಡೆಯಬೇಕೆಂದು ಹಾಗೂ ಈ ಬೆಂಬಲ ಬೆಲೆ ತೆರೆಯಲು ನಮ್ಮ ನಿರ್ದೇಶನ ನೀಡಿದಂತ ನಮ್ಮ ಶಾಸಕರಿಗೆ ನಮ್ಮ ಹುನಗುಂದ ಇಳಕಲ್ ಭಾಗದ ರೈತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಬಂಧುಗಳೇ,
ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಕೃಷಿ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಚಲುವರಾಯ ಸ್ವಾಮಿಯವರು, ನಾವೇನು ರೈತರ ಒಂದು ಬೇಡಿಕೆಯನ್ನ ಇವತ್ತು ಬಹುದಿನದಿಂದ ರೈತರಲ್ಲಿ ಇವತ್ತು ತೊಗರೆ ಬೆಳೆದಿರುವ ಕಾರಣ, ಒಳ್ಳೆ ಮಳೆಯಾಗಿ ಒಳ್ಳೆ ಬೆಳೆ ಬಂದಿರುವ ಕಾರಣ ಇವತ್ತು ಬೆಂಬಲ ಬೆಲೆಯನ್ನ ಇವತ್ತು ರೈತರು ಮತ್ತು ರೈತ ಸಂಘಟನೆ ಏನು ಪರವಾಗಿರುವಂತಹ ಎಲ್ಲ ಸಂಘಟನೆಗಳು ಇವತ್ತು ಒತ್ತಾಯವನ್ನು ಮಾಡಿದೆ. ಆ ಒತ್ತಾಯದ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಕೂಡ ಯಾವತ್ತು ಈ ರಾಜ್ಯದಲ್ಲಿ ನಮ್ಮ ಸಿದ್ದರಾಮಯ್ಯವರ ಸರ್ಕಾರ ಕಾಂಗ್ರೆಸ್ ಪಕ್ಷದ ಅಧಿಕಾರ ಬಂದಿದೆ, ಅವರಿಗೆಲ್ಲರಿಗೂ ಕೂಡ ಸರ್ವಾಂಗೀಣ ಅಭಿವೃದ್ಧಿ, ಅದು ಯಾವುದೇ ರೈತ ಇರಲಿ, ಸಣ್ಣ ಪುಟ್ಟ ಕಾರ್ಮಿಕ ಇರಲಿ, ಯಾವುದೇ ವರ್ಗಕ್ಕೂ ಕೂಡ ಅನ್ಯಾಯ ಆಗದಂಗೆ ಇವತ್ತು ಒಂದು ಜವಾಬ್ದಾರಿಯುತವಾದ ಸರ್ಕಾರವನ್ನು ನಡೆಸುವಂತ ಕೆಲಸ ಯಾರಾದರೂ ಮಾಡಿದ್ರೆ ಅದು ನಮ್ಮ ಸರ್ಕಾರ, ಅದು ಸನ್ಮಾನ್ಯ ಸಿದ್ದರಾಮಯ್ಯವರ ಸರ್ಕಾರ ಅನ್ನೋ ಮಾತನ್ನು ನಾನು ಹೇಳಬೇಕಾಗುತ್ತೆ. ಯಾಕಂದ್ರೆ 2013ರಿಂದ 18ರಲ್ಲಿ ಕೂಡ ನಾವು ರೈತರು ಬೆಳೆದಂತ ಎಲ್ಲ ಬೆಳೆಗಳಿಗೆ, ಯಾಕಂದ್ರೆ ಅವತ್ತಿನ ಪರಿಸ್ಥಿತಿ ಅನುಗುಣವಾಗಿ ಎಲ್ಲ ರೈತರು ಬೆಳೆದಂತ ಬೆಳೆಗಳಿಗೆ ಜೋಳ ಇಂದ ಹಿಡಿದು ಕಡಲೆ, ಹೆಸರು, ತೊಗರಿ, ಉಳ್ಳಾಗಡ್ಡಿ, ಯಾರ ರೈತರು ಯಾವುದೇ ಬೆಳೆಯನ್ನು ಬೆಳೆದ್ರು ಕೂಡ ಆ ಬೆಳೆಗೆ ನಾವು ಬೆಂಬಲ ಬೆಲೆಯನ್ನು ಕೊಡುವಂತ ಕೆಲಸ ಮಾಡಿದ್ವಿ. ಬಹುತೇಕ ಅದರಲ್ಲಿ ಕೇಂದ್ರ ಸರ್ಕಾರದ ಯಾವುದೇ ಪಾತ್ರ ಇರಲಿಲ್ಲ ಕಳೆದ ಬಾರಿ. ಈ ಬಾರಿ ಏನೋ ಕೇಂದ್ರ ಸರ್ಕಾರ ಕೂಡ ಇವತ್ತು ಕೆಲವಷ್ಟು ಸಹಾಯಹಸ್ತವಾಗಿ ಇವತ್ತು ಮುಂದೆ ಬಂದಿದೆ. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ತೊಗರಿ ಬೆಲೆಯನ್ನ 8,000 ರೂಪಾಯಿ, ಯಾಕಂದ್ರೆ ಮಾರ್ಕೆಟ್ ರೇಟಲ್ಲಿ ಸುಮಾರು 7,200, 7,500 ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಸಹಾಯ ಆಗಬೇಕು ಅನ್ನೋದನ್ನ ವಿಚಾರವನ್ನು ಇಟ್ಕೊಂಡು ಸುಮಾರು 400 ರೂಪಾಯಿ, 450 ರೂಪಾಯಿಯನ್ನ ಇವತ್ತು ಸರ್ಕಾರ ಪ್ರತಿ ಕ್ವಿಂಟಲ್ಗೆ ಇವತ್ತು ಬೆಂಬಲ ಬೆಲೆಯನ್ನು ಕೊಡುವಂತ ಕೆಲಸ ಮಾಡ್ತಾರೆ. ಅದು ಅಲ್ಲದೆ ನಮ್ಮ ರೈತರು ಈಗಾಗಲೇ ಕಡಲೆ ಕೂಡ ಬೆಳೆದಿದ್ದಾರೆ. ನಮ್ಮ ವಿಶೇಷವಾಗಿ ಉತ್ತರ ಕರ್ನಾಟಕ, ಬಾಗಲಕೋಟೆ, ಬಿಜಾಪುರ, ಈ ರಾಯಚೂರು ಮತ್ತು ಕಲಬುರಗಿ ಈ ಕಡೆ ಬಂದರೆ ಸ್ವಲ್ಪ ತೊಗರಿ, ಕಡಲೆ ಬೆಳೆಯುವಂತ ರೈತರು ಜಾಸ್ತಿ. ರೈತರು ಇವತ್ತೇನು ಕಡಲೆ ಬೆಳೆಯನ್ನು ಕೂಡ ಬೆಂಬಲ ಬೆಲೆ ಕೊಡಬೇಕು ಅನ್ನೋ ಒಂದು ವಿಚಾರವನ್ನ ಇವತ್ತು ಹೇಳಿದರೆ, ಈಗಾಗಲೇ ಸರ್ಕಾರ ಒಂದು ಹೆಜ್ಜೆ ಮುಂದಿಟ್ಟಿದೆ. ಕಡಲೆಯನ್ನು ಕೂಡ ಖರೀದಿ ಮಾಡೋದಕ್ಕೆ ಪ್ರಾರಂಭ ಮಾಡಿ ಅನ್ನೋ ಒಂದು ಸೂಚನೆಯನ್ನ ಇವತ್ತು ನೀಡಿದೆ. ಖಂಡಿತವಾಗಿ ಕಡಲೆಗೂ ಕೂಡ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ತಾವೇನು ಒಂದು ನಮ್ಮ ಹುನಗುಂದ ತಾಲೂಕಾ agriculture cooperative marketing society ಅವರು ಒಂದು ಮನವಿಯನ್ನು ಕೊಟ್ಟಿದ್ರೆ, ಖಂಡಿತವಾಗಿ ನನ್ನ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಮೂಲಕ ಮತ್ತು ಕೃಷಿ ಸಚಿವರ ಗಮನಕ್ಕೆ ತಂದು ಇದಕ್ಕೂ ಕೂಡ ಒಂದು ಬೆಂಬಲ ಬೆಲೆಯನ್ನು ಕೊಡುವಂತ ಕೆಲಸ ಇವತ್ತು ನಾವು ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಈಗಾಗಲೇ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ವಿನಂತಿ ಮಾಡಿಕೊಂಡಿದ್ದೆ, ನಮ್ಮ ತಾಲೂಕಿಗೆ ಹೆಚ್ಚಿನ ಒಂದು ಖರೀದಿ ಕೇಂದ್ರವನ್ನು ಕೊಡಬೇಕು ಅಂತ ಹೇಳಿ. ನಮ್ಮ ತಾಲೂಕಿನಲ್ಲಿ ಸುಮಾರು 10 ಖರೀದಿ ಕೇಂದ್ರವನ್ನು ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದು ಹುನಗುಂದು, ಹಿರಿಯಾಲಪುರ, ಬೂದಿಯಾಳ, ಸುಳಿಬಾವಿ, ಮೂಕೂರ, ಕೂಡಲ ಸಂಗಮ, ಅಮರಾವತಿ ಮತ್ತು ಕರಡಿ, ಈ ಎಲ್ಲ ಸುಮಾರು 10 ಕೇಂದ್ರಗಳಲ್ಲಿ ಈ ಜಿಲ್ಲೆಯಲ್ಲೇ ಬೇರೆ ಕಡೆ ತಾಲೂಕಿನಲ್ಲಿ ಒಂದೊಂದು ಕೇಂದ್ರಗಳನ್ನು ತೆಗೆದ್ರೆ ಹುನಗುಂದ ತಾಲೂಕಿನಲ್ಲಿ 10 ಕೇಂದ್ರವನ್ನು ನಾವು ಎಟ್ ಎ ಟೈಮ್ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ನಮ್ಮ ರೈತರಿಗೆ ಯಾವುದೇ ತೊಂದರೆ ಆಗಬಾರದು. ಅಲ್ಲಿ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಅಲ್ಲೇ ಈ ಒಂದು ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮಾಡಲಾಗಿದೆ. ಅದರ ಸದುಪಯೋಗನ ನಮ್ಮ ರೈತರು ಪಡ್ಕೋಬೇಕು. ಯಾಕಂದ್ರೆ ರೈತರಿಗೆ ಒಂದು ಬೆನ್ನೆಲುಬಾಗಿ ಇವತ್ತು ಕೆಲಸವನ್ನೇ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದರ ಸದುಪಯೋಗವನ್ನು ನಾವು ಪಡ್ಕೋಬೇಕು. ಕೆಲವು ದುರುಪಯೋಗ ಆಗಬಾರ್ದು. ಯಾಕಂದ್ರೆ ಕೆಲವು ಸಾರಿ ನಾನು ನೋಡಿದ್ದೀನಿ, ಕೆಲವು ದುರುಪಯೋಗಗಳು ಆಗ್ತಾವೆ. ಈ ವರ್ತಕರು ಮಧ್ಯಸ್ಥಿಕೆ ವಹಿಸಿ ಕೆಲವಷ್ಟು ರೈತರಿಗೆ ಅನ್ಯಾಯ ಆಗುವಂತ ಕೆಲಸ ಆಗ್ತಿರ್ತಾವೆ. ಅದಕ್ಕೆ ನಾನು ಇಲಾಖೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಒಂದು ಸೂಚನೆಯನ್ನು ಕೊಡ್ತೇನೆ, ಯಾವುದೇ ರೀತಿ ಯಾವುದೇ ರೈತರಿಗೆ ಅನ್ಯಾಯ ಆಗದ ಹಾಗೆ ರೈತರಿಗೆ ಏನು ಸರ್ಕಾರ ಇವತ್ತು ಬೆಂಬಲ ಬೆಲೆಯನ್ನು ಕೊಟ್ಟಿದೆ ಅದು ನ್ಯಾಯಯುತವಾಗಿ ರೈತರಿಗೆ ಮುಟ್ಟುವಂತ ಕೆಲಸ ಆಗಬೇಕು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಮತ್ತು ಆ ಗುಣಮಟ್ಟ ಮತ್ತು ಇನ್ನೊಂದು ಅದನ್ನೆಲ್ಲವನ್ನ ನಿಗಾ ಇಟ್ಟು ಸರಿಯಾಗಿ ತಮ್ಮ ಕಾರ್ಯವನ್ನು ನೆರವೇರಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ನಾನು ಅಧಿಕಾರಿಗಳಿಗೆ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನಮ್ಮ ರೈತ ಬಂಧುಗಳಿಗೆ ಮತ್ತು ಕೆಎಪಿಎಂಎಸ್ ಹಾಗೂ ಕೃಷಿ ಸಮಾಜದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.